ಜಿಲ್ಲೆಯ ದೀಕ್ಷಾ ಪಂಚಮಶಾಲಿ ಟು ಎ ಮೀಸಲಾತಿ ಹೋರಾಟ ಸಮಿತಿಯ ಕಡೆಯಿಂದ ಕಲಬುರಗಿ ಮಹಾನಗರ ಜನತೆಗೆ ಈ ಮತದಾನದ ಬಗ್ಗೆ ಅರಿವು ಮೂಡಿಸುವಂಥ ಒಂದು ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಗುಲ್ಬರ್ಗಾ ಜಿಲ್ಲಾ ದೀಕ್ಷಾ ಪಂಚಮಶಾಲಿ ಟು ಎ ಮೀಸಲಾತಿ ಹೋರಾಟಗಾರರ ಸಮಿತಿಯ ಕಾರ್ಯದರ್ಶಿಗಳಾದಂಥ ಸಿದ್ದೇಶ್ವರ್ ಕೋಡ್ಲೆ ಅವರೇ, ಸಿದ್ದೇಶ್ ಕೋಡ್ಲೆ ಹಾಗೂ ಈ ಒಂದು ಸಮಿತಿಯ ಜಿಲ್ಲಾ ಯುವ ಉಪಾಧ್ಯಕ್ಷರಾದಂಥ ಶರಣು ಔಟಿಯವರೇ ಹಾಗೂ ಕಲಬುರಗಿ ನಗರದ ಬಣಗಾರ ನೇಕಾರ ಸಮಾಜದ ಜಂಟಿ ಕಾರ್ಯದರ್ಶಿಗಳಂಥ ಲಕ್ಷ್ಮಣ್ ಜೋಳದವರೇ ಹಾಗೂ ಸಮಾಜದ ವೀರಶೈವ ಸಮಾಜದ ಮುಖಂಡರಾದಂಥ ಚನ್ವೀರ್ ಅವರೇ ಹಾಗೂ ಇಲ್ಲಿ ಆಗಮಿಸಿದಂಥ ಎಲ್ಲ ಪತ್ರಿಕಾ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರೇ, ಇವತ್ತಿನ ದಿವಸ ಕರ್ನಾಟಕಾದ್ಯಂತ ಏನು ಹದಿನಾಲ್ಕು ಜಿಲ್ಲೆಗಳ ಒಂದು ಮತದಾನ ಮುಗಿದು ಹೋಗಿದೆ. ಇನ್ನು ಹದಿನಾಲ್ಕು ಜಿಲ್ಲೆಗಳ ಮತದಾನ ಮೇ ಏಳರಂದು ನಡೆಯಲು ನಡೆಯುತ್ತಿರುವುದು ತಮಗೆಲ್ಲ ಗೊತ್ತಿದ್ದು. ಈ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಸಮಾಜದ ವತಿಯಿಂದ ಕಲಬುರಗಿ ಮಹಾನಗರ ಜನತೆ ಕೇಳ್ಕೊಳ್ಳೋದೇನೆಂದ್ರೆ, ಎಲ್ಲರೂ ತಪ್ಪದೆ ಮತದಾನ ಮಾಡ್ಬೇಕಂತ ಮೊದಲನೇದಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಬಿಸಿಲು ಬಹಳಷ್ಟಿದೆ. ಈ ಒಂದು ಬಿಸಿಲಿನಲ್ಲಿ ಕೂಡ ತಾವು ನೋಡಿರ್ಬೇಕು, ಸುಮಾರು ಎಲ್ಲ ಜಿಲ್ಲೆಗಳಲ್ಲಿ ಸಾಕಷ್ಟು ಜನ ಕ್ಯೂನಲ್ಲಿ ನಿಂತು ವೋಟ್ ಮಾಡಿದ್ದಾರೆ. ಎಲ್ಲ ವಾಟ್ಸಪ್ಗಳೆಲ್ಲ ನೋಡಿರ್ತೀರಿ. ಅದೇ ರೀತಿ ನಮ್ಮ ಈ ಒಂದು ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಎಲ್ಲರಿಗೂ ಮನವಿ ಮಾಡ್ಕೊಳ್ಳೋದಂದ್ರೆ, ಬಿಸಿಲು ನೋಡ್ದೇನೆ ಆದಷ್ಟು ಬೇಗ ಬೆಳಿಗ್ಗೆ ಎಂಟು ಗಂಟೆಗೆ ಮತದಾನ ಶುರು ಆಗುತ್ತೆ. ಹತ್ತು ಗಂಟೆವರೆಗೆ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ವೋಟಿಂಗ್ ಆಗ್ಬೇಕು ನಮ್ದು. ಇದು ನಿಮ್ಮ ಜನ್ಮಸಿದ್ಧ ಹಕ್ಕು, ನೀವು ಮತದಾನ ಮಾಡಬೇಕು, ನಿಮಗೆ ಬೇಕಾದಂಥ ವ್ಯಕ್ತಿಗಳನ್ನು ನೀವು ಚುನಾಯಿಸಬೇಕು ಅಂತ ನಾನು ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಸುಮಾರು ದಿವಸದಿಂದ ಒಂದು ತಿಂಗಳಿಂದ ಈ ಒಂದು ಬಿರುಸಿನ ಪ್ರಚಾರ ನಡೆದಿದೆ. ತಾವೆಲ್ಲ ನೋಡ್ತಾ ಇದ್ದೀರಿ ರಾಜಕೀಯದಲ್ಲಿ ಯಾವ್ಯಾವ ರೀತಿಯ ಬದಲಾವಣೆಗಳು, ಯಾವ ರೀತಿ ನಮ್ಮ ನಾಯಕರು ಒಬ್ಬರ ಮೇಲೆ ಒಬ್ಬರು ಒಂದು ಎರಚಾಡ್ತಾ ಒಬ್ಬರೊಬ್ಬರು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಏನು ಮತಾಂತರ ಆದಂಗೆ ಇವು ಈ ಒಂದು ಪಕ್ಷದಲ್ಲಿ ಈ ಪಕ್ಷದಿಂದ ಆ ಪಕ್ಷ, ಆ ಪಕ್ಷದಿಂದ ಇದು ಹೋಗ್ತಾ ಇದ್ದಾರೆ. ಬಟ್ ನಾವು ಹೇಳೋದು ಒಂದೇ ಏನಂದ್ರೆ, ನಿಮಗೆ ಬೇಕಾದವರನ್ನು ನೀವು ಚುನಾಯಿಸ್ಬೇಕು. ಈಗ ನಾವು ಒಬ್ಬರು ಲೀಡರ್ ನಾವು ಫಾಲೋವರ್ ಇರ್ತೀವಿ, ಅವ್ರದ್ದು ಏನಾಗ್ಲಕತ್ತಂದ್ರ ಈ ಪಕ್ಷದಿಂದ ಆ ಪಕ್ಷ ಅವ್ರ ಅವ್ರು ಹೋಗಿದ್ ಬಳಿಕ ನಾವು ಏನಾಗ್ಲತ್ತದ, ನಾವು ಯಾವ್ದು ರೀತಿಯಿಂದ ಏನೂ ತಿಳಿತಾ ಇಲ್ಲ.
ಅವ್ರನ್ನ ಬೈದವ್ರೆ ಮತ್ತೆ ಅವ್ರ ಪಕ್ಷ ಹೋಗ್ತಾರ. ಒಬ್ರಿಗೊಬ್ರು ಹೆಂಗಿರ್ತಂದ್ರೆ ಇವತ್ತಿನ ದಿವಸ ನಾವು ಆ, ಒಂಥರ ಯಾವುದು ಏನು ತಿಳಿತಾ ಇಲ್ಲ. ಇವತ್ತಿನ ದಿವಸ ಬೈದವರೇ ಬೈದವ್ರ ಜೊತೆಗೆ ಇರ್ತಾರೆ. ಅದಕ್ಕೆ ನಾವು ಅನ್ನೋದೇನು, ಈ ಇವತ್ತಿನ ಯುವಕರಿಗೆ, ಯುವಕ ಏನು ನಮ್ಮ ರಾಜಕಾರಣಿಗಳಿದ್ದಾರೆ ಎಲ್ಲರೂ, ಇವತ್ತು ಕಾಂಗ್ರೆಸ್ ಆಗಿರ್ಲಿ, ಇವತ್ತು ಬಿಜೆಪಿದವರಾಗಿರ್ಲಿ, ಮತ್ತೆ ಜೆ ಡಿ ಎಸ್ನವರಾಗಿರ್ಲಿ, ಯಾವುದೇ ಪಕ್ಷದವರಾದ್ರೂ ಕೂಡ ಸೌಹಾರ್ದತೆ ಕಾಪಾಡಿಕೊಂಡು, ಅಂದ್ರೆ ನಮಗೆ ಸಮಾಜದ ಒಂದು ಜನರಿಗೆ ಒಂದು ಒಳ್ಳೆಯ ಮೆಸೇಜ್ ಕೊಡ್ಬೇಕಂತ ನಾನು ಕೇಳ್ಕೊಳ್ತೇನೆ. ಯಾಕಂದ್ರೆ ಒಂದು ವೇದಿಕೆ ಮೇಲೆ ನಿಂತು ವೈಯಕ್ತಿಕವಾಗಿ ಒಬ್ರಿಗೊಬ್ಬರು ಯಾರು ಆ, ಬೈಯೋದಾಗ್ಲಿ, ಒಂದು ಅಸಭ್ಯ ರೀತಿಯಿಂದ ಇನ್ನೊಬ್ಬರ ಬಗ್ಗೆ ಮಾತಾಡೋದಾಗ್ಲಿ ಆಗ್ಬಾರ್ದು. ಯಾರೇ ಇರ್ಲಕ್ಕ ಇವತ್ತಿನ ದಿವಸ ಹಿರಿಯರಾಗಿರ್ಬೋದು, ಕಿರಿಯರಾಗಿರ್ಬೋದು, ಸಾಕಷ್ಟು ನಾವು ನೋಡ್ತಾ ಇದ್ದೀವಿ. ನೀವೇನ್ ಮೆಸೇಜ್ ಕೊಡ್ತಾ ಇದ್ದೀರಿ ಜನರಿಗೆ ಇವತ್ತಿನ ದಿವಸ? ಆ, ಚಿಕ್ಕ ಹುಡುಗರೆಲ್ಲ ಇವೆಲ್ಲ ವಾಟ್ಸಪ್ ನಲ್ಲಿ ನೋಡ್ತಾ ಇದ್ದಾರೆ. ಅಂದ್ರೆ ಯಾವುದೇ ರೀತಿಯಿಂದ ಇವತ್ತು ನಮ್ಮ ಪ್ರಧಾನಮಂತ್ರಿಯು ಕೂಡ ಏಕವಚನದಲ್ಲಿ ಮಾತಾಡುವಂತ ಪರಿಸ್ಥಿತಿ ಇದೆ. ಇವತ್ತು ಸಿ ಎಂ ಅವರಿಗೆ ಕೂಡ ಏಕವಚನದಲ್ಲಿ ಮಾತಾಡುವಂತ ಒಂದು ಜನರ ನಾವು ನೋಡ್ತಾ ಇದ್ದೀವಿ. ಅಟ್ಲೀಸ್ಟ್ ಅವರು ಅವ್ರಿಗೆ ವೈಯಕ್ತಿಕವಾಗಿ ಅವರಿಗೆ ಒಂದು ಗೌರವ ಸಲ್ಲಿಸಲಾದ್ರೆ ಅವರು ಒಂದು ಆ, ಏನು ಸ್ಥಾನಕ್ಕೆ ಸ್ಥಾನಮಾನಕ್ಕೆ ಅವ್ರಿಗೆ ನಾವು ಗೌರವ ಕೊಡ್ಬೇಕು. ಇವತ್ತು ಪ್ರಧಾನಮಂತ್ರಿನೇ ಆಗಿರ್ಲಿ, ಇವತ್ತು ಮುಖ್ಯಮಂತ್ರಿಗಳಾಗಿರ್ಲಿ, ಇವತ್ತು ನಮ್ಮ ಶಾಸಕರಾಗಿರ್ಲಿ, ಸಚಿವರುಗಳಾಗಿರ್ಲಿ, ಯಾರು ಯಾವುದೇ ಒಂದು ಆ, ನಿಂದೆ ಮಾಡುವಂಥದ್ದು ಒಂದು ಅವರ ವೈಯಕ್ತಿಕವಾಗಿ ಏನದಲ್ಲ ನೀವು ಬೇರೆ ಇಟ್ಕೊಳ್ರಿ, ಬಟ್ ಅವರು ಇರುವಂತ ಸ್ಥಾನಮಾನಕ್ಕೆ ನಾವು ಗೌರವ ಕೊಡ್ಲೇಬೇಕು. ಮತ್ತು ಇವತ್ತಿನ ದಿವಸ ಗುಲ್ಬರ್ಗ ಜಿಲ್ಲೆಯಲ್ಲಿ ಕೂಡ ನಾವು ಸಾಕಷ್ಟು ನೋಡ್ತಾ ಇದ್ದೀವಿ. ಇದು ಹಿಂದೂ, ಮುಸ್ಲಿಮ್ಸ್ ಮತ್ತೆ ಎಲ್ಲಾ ಜಾತಿಗಳ ನಡುವೆ ಏನಾಗ್ತಾ ಇದೆ ಅಂದ್ರೆ, ನಾವು ಎಲ್ಲಾ ಸಮಯದಲ್ಲಿ ಚೆನ್ನಾಗಿರ್ತೀವಿ ಎಲ್ಲರೂ ಕೂಡ್ಕೊಂಡು. ಇವ್ ಎಲೆಕ್ಷನ್ಸ್ ಬಂದಾಗೇನೆ ಒಂದು ಏನಾಗ್ತದ, ನಾ ಹಿಂದೂ ಮುಸ್ಲಿಂ, ನಾನು ಆ ಜಾತಿ ಈ ಜಾತಿ ಅಂತ ಬರ್ತಾ ಇದೆ. ದಯವಿಟ್ಟು ಯಾವುದೇ ಜಾತಿ ಯಾರು ನೋಡ್ಲಾರ್ದೇನೆ ತಮ್ಗೆ ಬೇಕಾದಂತ ವ್ಯಕ್ತಿಗಳನ್ನು, ತಮ್ಗೆ ಯಾರು ವ್ಯಕ್ತಿ ಯಾರು ಸರಿ ಅನ್ಸ್ತಾರೆ ಅವ್ರಿಗೆ ನೀವು ಮತದಾನ ಮಾಡಬೇಕು, ಕಡ್ಡಾಯವಾಗಿ ಮತದಾನ ಮಾಡ್ಬೇಕಂತ ನಾನು ಈ ಒಂದು ಸಂದರ್ಭದಲ್ಲಿ ತಮ್ಗೆಲ್ಲ ಕಲಬುರಗಿ ಮಹಾನಗರ ಜನತೆ ನಾನು ಕೇಳ್ಕೊಳ್ತೀನಿ.